ಗುರುಜಿ, ನಮ್ಮ ಹಿಂದೂ ಧರ್ಮದಲ್ಲಂತೂ ಸಾಕಷ್ಟು ಪೂಜೆಗಳಿದ್ದಾವೆ ಅಂತಲೇ ಹೇಳಬಹುದು. ಹಾಗೆ ನಾನಾ ದೇವರುಗಳಿಗೆ, ಅಂದರೆ ದೇವನೊಬ್ಬ ನಾಮ ಹಲವು ಅಂತ ನಾವು ಕರಿತೀವಿ, ಬಟ್ ಅದರದ್ದೇ ದೇವರಿಗೆ ಒಂದೊಂದು ಮಹತ್ವವಾದಂತಹ ಪೂಜೆ ಇದೆ. ಬಹುಮುಖ್ಯವಾಗಿ ಇರುವಂತಹ ಶ್ರೇಷ್ಠವಾದಂತಹ ಪೂಜೆ ಯಾವುದು, ಹಾಗೆ ಯಾವ್ಯಾವ ದೇವರ ಪೂಜೆಯನ್ನು ಹೇಗೆ ಮಾಡಬೇಕು ಅಂತ?
ಸನಾತನ ಹಿಂದೂ ಧರ್ಮದ ಹಿಂದೂ ಪುರಾತನಗಳಿಂದ, ಪುರಾಣಗಳಿಂದ, ಯುಗ ಯುಗಾಂತರಗಳಿಂದನೂ ಕೂಡ ಶ್ರೇಷ್ಠ ಶ್ರೇಷ್ಠ ಇವನ್ನು ಹಿಂದೂ ಧರ್ಮ ಅಂತಂದರೆ ಭೂಮಂಡಲ ಸೃಷ್ಟಿಕರ್ತನ ಸೃಷ್ಟಿಯನ್ನು, ಅಂದರೆ ಭೂಮಿಯನ್ನು ಸೃಷ್ಟಿ ಮಾಡೋದಕ್ಕಿಂತ ಮುಂಚಿತವಾಗಲಿಂದನೂ ಕೂಡ ಓಂಕಾರ, ಪ್ರಣವ ಸ್ವರೂಪಿ ಓಂಕಾರವನ್ನು ಸೃಷ್ಟಿ ಮಾಡ್ತಾನೆ. ತದನಂತರ ಅಮ್ಮ, ತದನಂತರ ಬ್ರಹ್ಮ, ವಿಷ್ಣು, ಮಹೇಶ್ವರ, ಹೀಗೆ ಮುಕ್ಕೋಟಿ ದೇವತೆಗಳು, ಹಿಂದೂಗಳಲ್ಲಿ ಮುಕ್ಕೋಟಿ ದೇವತೆಗಳು ಅಂತ ಏನು ಕರಿತೀವಿ, ಹಾಗೆ ಮೇರು ಪರ್ವತವಾಗಿ ಎಲ್ಲ ಪೂಜೆ ಪುನಸ್ಕಾರಗಳಿಗೂ ಕೂಡ ಪ್ರಥಮವಾಗಿ ಗಣಪತಿಯನ್ನು ಆರಾಧನೆ ಮಾಡ್ತೀವಿ.
ಹ್ಮ್
ಗಣಪೂಜೆ, ಗಣಹೋಮ ಮಾಡೋದ್ರಿಂದ ಸರ್ವ ವಿಘ್ನ, ಸರ್ವ ಕಾರ್ಯಗಳಿಗೂ ಕೂಡ ಪ್ರಥಮ ಪೂಜೆ ಅಧಿಪತಿಯಾಗಿ ಗಣಪೂಜೆಯನ್ನು ಮಾಡ್ತೀವಿ.
ಹ್ಮ್
ಗಣಹೋಮಗಳಿಂದನೂ ಕೂಡ, ಗಣಪೂಜೆಗಳಿಂದನೂ ಕೂಡ, ಗಣಪತಿಯ ಆರಾಧನೆಯಿಂದನೂ ಕೂಡ, ಗಣಪತಿಯ ಬೀಜ ಮಂತ್ರ ಓಂ ಘಂ ಗಣಪತಿಯೇ ನಮಃ ಅನ್ನೋ ಬೀಜ ಮಂತ್ರದಿಂದನೂ ಕೂಡ ಸಕಲ ಇಷ್ಟ ಸಿದ್ಧಿ ಕಾರ್ಯಗಳನ್ನು ಕೂಡ ನಾವು ಪಡ್ಕೋಬಹುದು. ಹೀಗಾಗಿ ಗಣಪತಿಯನ್ನು ಪ್ರಥಮ ಪೂಜೆಯಾಗಿ ಮಾಡಬೇಕು ಅಂತಂದಾಗ ಸಗಣಿಯಿಂದ ಮತ್ತು ಎಷ್ಟು ಗರಿಕೆಗಳನ್ನು ಇಡಬೇಕು, ಯಾವ ಪೂಜೆಗೆ, ಯಾವ ಫಲಕ್ಕೆ, ಯಾವ ಇಷ್ಟ ಕಾರ್ಯಕ್ಕೆ ಎಷ್ಟು ಗರಿಕೆ ಕಡ್ಡಿಗಳನ್ನು ಇಡಬೇಕು ಅನ್ನುವಂಥದ್ದು ಕೂಡ ಪದ್ಧತಿಗಳು, ನಿಯಮಗಳಿದ್ದಾವೆ.
ಹ್ಮ್
ಅದನ್ನು ಮಾಡಿದಾಗ ಕುಂಭವನ್ನು ಇಟ್ಟಿದಾಗ, ಕಳಶವನ್ನು ಸ್ಥಾಪನೆ ಮಾಡಬೇಕು ಅಂತಂದಾಗ ಮುಖ್ಯವಾಗಿ ಸಗಣಿಯನ್ನು ನಾವು ಉಪಯೋಗಿಸಲೇಬೇಕು.
ಹ್ಮ್
ತದನಂತರ ಅರಿಶಿನ, ಕುಂಕುಮ ಮತ್ತು ವೀಳ್ಯದೆಲೆ ಮತ್ತು ಗರಿಕೆಯನ್ನು ಉಪಯೋಗಿಸ್ತೀವಿ. ತದನಂತರ ಪ್ರಥಮ ಪೂಜೆಯಾಗಿ ಗಣಪತಿಗೆ ಪೂಜೆ ಮಾಡಿದ ನಂತರ,
ಗಣಪತಿಗೇನೆ ಪ್ರಥಮ ಪೂಜೆ ಯಾಕೆ ಮಾಡ್ತಾರೆ ಗುರುಜಿ?
ಮುಕ್ಕೋಟಿ ದೇವತೆಗಳಲ್ಲಿ ಪ್ರಥಮ ಪೂಜೆ ವಿಘ್ನ ವಿನಾಯಕ ಅನ್ನುವಂಥದ್ದು ಎಲ್ಲ ದೇವ ದೇವತೆಗಳಿಗೂ ಕೂಡ ಮತ್ತು ಹಿಂದೂ ಧರ್ಮದ ಪ್ರಕಾರವಾಗಿ ಪೂಜೆ ಮಾಡಲೇಬೇಕಾದಂತಹ ಗಣಪತಿ ಪೂಜೆ ಅನ್ನುವಂಥದ್ದು. ಮತ್ತು ವಿಶೇಷವಾಗಿ ಕಣ್ಣಿಗೆ ಕಾಣುವಂತಹ ದೇವರುಗಳು, ಕಣ್ಣಿಗೆ ಕಾಣುವಂತಹ ದೇವರುಗಳು ಅಂತಂದರೆ ಈ ನವಗ್ರಹಗಳಿಗೆ ಸಂಬಂಧಪಟ್ಟಂತಹ ಸೂರ್ಯ ಮತ್ತು ಚಂದ್ರ.
ಹ್ಮ್
ಇವರು ಪ್ರತಿನಿತ್ಯ ಎಷ್ಟೋ ಜನ ಜ್ಯೋತಿಷ್ಯ ಶಾಸ್ತ್ರ ನಿಜವಾ ಇಲ್ಲ ಸುಳ್ಳ ಅನ್ನುವಂಥದ್ದು ಪ್ರಶ್ನೆಗಳು.
ಹೌದು.
ಜ್ಯೋತಿಷ್ಯ ಶಾಸ್ತ್ರ ನಿಜ ಅನ್ನುವುದಕ್ಕೆ ಪ್ರತ್ಯಕ್ಷವಾಗಿ ಕಾಣ್ತಾ ಇರುವಂತಹ ಸೂರ್ಯ ಮಹಾತ್ಮ ಮತ್ತು ಚಂದ್ರ ಮಹಾತ್ಮ. ನೆರಳಲ್ಲಿ ನಿಂತ್ಕೊಂಡ್ರೆ ತಣ್ಣಗಿರುತ್ತೇವೆ, ಬಿಸಿಲಲ್ಲಿ ನಿಂತ್ಕೊಂಡ್ರೆ ಬಿಸಿ ಅನ್ನುವಂಥದ್ದು ನಮ್ಮ ಶಾಖ ತಟ್ತೀವಲ್ಲ, ಹೇಗೆ ಅದು ನಮಗೆ ಸ್ಪರ್ಶ ಅನ್ನುವಂಥದ್ದು ಆಗುತ್ತೋ ಹಾಗೆ ನಿಜ ಜೀವನದಲ್ಲೂ ಕೂಡ ಈ ಪಂಚಭೂತಗಳಿಗೂ ನವಗ್ರಹಗಳಿಗೂ ಸಂಬಂಧಪಟ್ಟಂತಹ ಜ್ಯೋತಿಷ್ಯ ಶಾಸ್ತ್ರ ಅನ್ನುವಂಥದ್ದು ಏನಿದೆಯೋ ಯುಗ ಯುಗಾಂತರಗಳಿಂದನೂ ಕೂಡ ಬಂದಂತಹ ಅನುಚರಣೆ ಮಾಡ್ಕೊಂಡು ಬಂದಂತಹ ಏನು ಅನ್ವಯಿಸ್ತಾ ಇದ್ದೀವೋ, ಏನು ಅನುಸರಿಸ್ತಾ ಇದ್ದೀವೋ, ಏನು ಪ್ರಾರಬ್ಧಗಳನ್ನು, ಸಂಚಿತ ಪ್ರಾರಬ್ಧಗಳನ್ನು, ಕರ್ಮಗಳನ್ನು ಕಳ್ಕೊಳ್ಳೋದಕ್ಕೋಸ್ಕರ ಎಲ್ಲ ಮುಕ್ಕೋಟಿ ದೇವತೆಗಳನ್ನು ಕೂಡ ನಾವು ಭೇದ ಭಾವ ಮಾಡದಿರ ಪೂಜೆ ಮಾಡಲೇಬೇಕಾಗುತ್ತದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.